ವೀಕ್ಷಕರೇ, ಮರಾಚಿ ಎಂಬ ರಾಕ್ಷಸ ಮಾಯಾಜಿಂಕೆ ಅವತಾರ ತಾಳಿ ಅಲ್ಲಿಂದ ಸೀತೆಯನ್ನು ಮೋಹಗೊಳಿಸಿ ಪ್ರಭು ಶ್ರೀರಾಮಚಂದ್ರನನ್ನು ಯಾವ ಪರ್ಣಶಾಲೆಯಿಂದ ಕಾಡಿನೊಳಗೆ ಕರೆದುಕೊಂಡು ಬರುವಂತ ಪ್ರಸಂಗ ಬಂತಲ್ಲ, ಅದನ್ನ ಹಾದಿ ಹಿಡಿದು ಬಂದಂತಹ ರಾಮ ಅಲ್ಲಿಂದ ಸರಿಸುಮಾರು 40 ಕಿಲೋಮೀಟರ್ ದೂರಗಳಗಟ್ಲೆ ಬಂದಿರ್ತಾನೆ. ನಾವಿವತ್ತು ಆ ಒಂದು ಜಾಗದಲ್ಲಿದ್ದೀವಿ. ಈ ಒಂದು ಜಾಗದಲ್ಲೇ ಆ ಮರಾಚಿ ಅಂತಂದ್ರೆ ಆ ಜಿಂಕೆನ ಪ್ರಭು ಶ್ರೀರಾಮಚಂದ್ರರು ಸಂಹಾರ ಮಾಡಿದ್ದು. ನೋಡಿ ವೀಕ್ಷಕರೇ, ನಾವೇನ್ ಇವಾಗ ನೋಡ್ತಾ ಇದೀವಲ್ಲ, ಈ ಒಂದು ದೇವಸ್ಥಾನ ಇದೆ, ಇದು ಶಿವನ್ ದೇವಸ್ಥಾನ ಆಗಿದೆ. ನಿಮಗೆ ನೋಡ್ರಿ, ಈ ಒಂದು ನೋಡಿ ಇಲ್ಲಿ ಜಿಂಕೆಯನ್ನು ಸಹ ಇಟ್ಟಿದ್ದಾರೆ. ಈ ಒಂದು ಜಾಗದಲ್ಲೇ ಮರಾಚಿ ಎಂಬುವನ್ನ ಪ್ರಭು ಶ್ರೀ ರಾಮಚಂದ್ರರು ಕೊಲ್ತಾರೆ ತನ್ನ ಬಾಣದಿಂದ. ನಿಮಗೆ ಕಾಣಿಸ್ಬೋದು, ಸರಿಸುಮಾರು 1 ಕಿಲೋಮೀಟರ್ ದೂರದಿಂದ ನಿಮಗೆ ತೋರಿಸೋ ಪ್ರಯತ್ನ ನಾನು ಮಾಡ್ತೀನಿ. ಅಲ್ಲಿ ನದಿ ಹರಿತಾ ಇದೆ, ಕಾಣಿಸ್ತಾ ಇದೆ ಎಲ್ಲೋ ಗೊತ್ತಿಲ್ಲ. ಬನ್ನಿ ಒಂದು ಚೂರು ಮುಂದೆ ಹೋದ್ರೆ ಆ ನದಿ ಕಾಣಿಸುತ್ತೆ, ನಿಮಗೆ ತೋರಿಸ್ತೀನಿ. ಆ ಒಂದು ಜಾಗದಿಂದ ಪ್ರಭು ಶ್ರೀರಾಮಚಂದ್ರರು ಬಾಣ ಬಿಡ್ತಾರೆ. ಆ ಒಂದು ಬಾಣ ಬಿಟ್ಟಂತಹ ಬಾಣ ಅವನಿಗೆ, ಯಾಕಂದ್ರೆ ಪ್ರಭು ನೋಡಿ ಕಾಣಿಸ್ತಾ ಇದೆ, ಇವಾಗೆ ಕಾಣಿಸ್ತಿದೆ ನದಿ, ನಿಮ್ಗೆ ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಇದೆಯಲ್ಲ. ಆ ಒಂದು ಜಾಗದಲ್ಲಿ ನಿಂತ್ಕೊಂಡು ಪ್ರಭು ಶ್ರೀರಾಮಚಂದ್ರರು ಬಾಣ ಬಿಡ್ತಾರೆ. ಆ ಒಂದು ಜಾಗ ಬಂದು ಅವನಿಗೆ ಈ ಒಂದು ಜಾಗದಲ್ಲಿ ಇವಾಗ ಅದು ದೇವಸ್ಥಾನ ಆಗಿ ಮಾರ್ಪಟ್ಟಿದೆ. ಇದೇ ಜಾಗದಲ್ಲಿ ಪ್ರಭು ಶ್ರೀರಾಮಚಂದ್ರರು ಮರಾಚಿ ಎಂಬ ಜಿಂಕೆಯನ್ನ ಕೊಲ್ತಾರೆ. ಅದು ಇವಾಗ ಶಿವನ ದೇವಸ್ಥಾನ ಆಗಿ ನಿರ್ಮಾಣ ಮಾಡಿದ್ದಾರೆ. ಪ್ರತಿಯೊಂದು ಜಾಗವನ್ನು ಪ್ರಭು ಶ್ರೀರಾಮಚಂದ್ರರು ಬಂದು ಹೋಗಿರೋದಕ್ಕೆ ನಮಗೆ ಸಾಕ್ಷಿ ಸಮೇತವಾಗಿ ಸಿಗುತ್ತೆ. ವೀಕ್ಷಕರೇ, ಈ ಒಂದು ಜಾಗದಲ್ಲೇನೆ ಮರಾಚಿ ರಾಮನ ಧ್ವನಿಯಲ್ಲಿ ಆ ಲಕ್ಷ್ಮಣ ಆ ಸೀತೆ ಎಂಬ ಜೋರು ಕೂಗಿನಿಂದ ಅವನು ಕೂಗ್ತಾನೆ. ಇಲ್ಲಿಂದ 40 ಕಿಲೋಮೀಟರ್ ಹಿಂದೆ ಇರ್ತಕ್ಕಂತಹ ಸೀತಾದೇವಿಗೆ ಮತ್ತು ಲಕ್ಷ್ಮಣನಿಗೆ ರಾಮನ ಧ್ವನಿ ಕೇಳಿಸಿರ್ತತೆ. ಈ ಒಂದು ಜಾಗದಿಂದ ರಾಮ ಅಲ್ಲಿಗೆ ಹೋಗುವಂತಹ ಇದು ಆಗೋದಿಲ್ಲ. ಬನ್ನಿ, ನಾವು ಇವಾಗ ದೇವಸ್ಥಾನದ ಒಳಗಡೆ ಬರ್ತಾ ಇದ್ದೀವಿ. ಇದನ್ನ ಶಿವನ ದೇವಸ್ಥಾನ ಆಗಿ ಮಾರ್ಪಟ್ಟಿದ್ದಾರೆ. ಯಾವ ರೀತಿ ಆಗಿದೆ ಒಳಗಡೆ ಹೋಗಿ ಶಿವನ ದೇವ ದರ್ಶನ ಮಾಡೋಣ. ಆ ಲಕ್ಷ್ಮಣ ಆ ಸೀತೆ ಅಂತ ಕೂಗಿ ಅವರು ಅಲ್ಲಿಂದ ಸೀತಾ ಅಪಹರಣ ನಡೆದೇ ಹೋಗುತ್ತೆ ಲಕ್ಷ್ಮಣನ. ಬನ್ನಿ ಒಳಗಡೆ ಹೋಗೋಣ, ಶಿವನ ದರ್ಶನ ಮಾಡ್ಕೊಳ್ಳಿ. ಹಿಂಗೆ ಮುಂದೆ ಹೋದ್ರೆ ರಾಮನ ಪಾದ ಇದೆ. ಜೈ ಶ್ರೀರಾಮ್. ಮರಾಚಿಯ ರಾಮನ ಧ್ವನಿಯಲ್ಲಿ ಕೂಗಿರ್ತಕ್ಕಂಥ ಧ್ವನಿಯನ್ನು ಕೇಳಿದಂತಹ ಲಕ್ಷ್ಮಣ ಮತ್ತೆ ಸೀತೆಯನ್ನು ಒತ್ತಾಯ ಮಾಡಿ ಲಕ್ಷ್ಮಣನನ್ನು ಕಳಿಸ್ಬಿಡ್ತಾರೆ. ಇಲ್ಲಿಂದ ಪ್ರಭು ಶ್ರೀ ರಾಮಚಂದ್ರರು ಆ ಒಂದು ಪರ್ಣಕುಟೀರವನ್ನು ತಲುಪಲು ಸಾಧ್ಯ ಆಗೋದೇ ಇಲ್ಲ. ಯಾಕೆ ಅಂತಂದ್ರೆ ತುಂಬಾ ದೂರ, 40 ಕಿಲೋಮೀಟರ್ ದೂರ, ಬಹು ದೂರ ಕರ್ಕೊಂಡು ಬಂದ್ಬಿಟ್ಟಿರ್ತದೆ. ಯಾಕಂದ್ರೆ ಮೊದಲೇ ರಾವಣನ ಆಲೋಚನೆಯಂತೆ ನಡೆದಿರ್ತಕ್ಕಂಥ ವಿಚಾರ ಆಗಿರೋದ್ರಿಂದ ಅಲ್ಲಿ ಸೀತಾಪಹರಣ ಹಾಗೇ ಹೋಗಿರ್ತದೆ. ಪ್ರಭು ಶ್ರೀ ರಾಮಚಂದ್ರ ಅಲ್ಲಿ ಹೋಗಿ ಮುಂದಿನ ಎಲ್ಲ ವಿಚಾರಗಳನ್ನ ನೋಡ್ತಾ ಹೋಗೋಣ, ಏನೇನಾಯ್ತು ಅಂತೇಳಿ. ಸೀತಾದೇವಿಯನ್ನು ಅಪಹರಿಸಿಕೊಂಡು ರಾವಣ ತನ್ನ ಪುಷ್ಪಕ ವಿಮಾನದಲ್ಲಿ ಎತ್ತುಕೊಂಡು ಬರಬೇಕಾದ್ರೆ ರಾವಣನ ರೌದ್ರಾವತಾರಕ್ಕೆ ಪ್ರಕೃತಿಯು ಕೂಡ ಶಾಂತವಾಗಿ ಬಿಡುತ್ತೆ. ಅವನ ಭಯ ಆಗಿತ್ತು. ಯಾಕೆಂದ್ರೆ ಅವನ ಘನಘೋರ ರಾಕ್ಷಸ ರೂಪ ಆ ರೀತಿಯಾಗಿತ್ತು. ಅವನು ಸರಿಸುಮಾರು 52 ಅಡಿ ಎತ್ತರದ ದೈತ್ಯ ಬಾಹು ರಾಕ್ಷಸನಾಗಿ ಕಂಡ ಪ್ರಕೃತಿಯು ಶಾಂತವಾಗಿತ್ತು. ಸೀತೆಯ ಗೋಳಾಟವನ್ನು ಕೇಳಲಾಗದೆ ಜಟಾಯು ಪಕ್ಷಿಯು ರಾವಣನೊಡನೆ ಯುದ್ಧಕ್ಕೆ ನಿಂತು ಬಿಡುತ್ತದೆ. ಮೂರು ಲೋಕದಲ್ಲಿ ಜಯಿಸಲಾಗದಂತಹ ರಾವಣನನ್ನು ಏನಾದರೂ ಮಾಡಿ ಸೀತೆಯ ಅವನ ಕೈ ಮುಷ್ಟಿಯಿಂದ ಬಿಡಿಸಬೇಕು ಅಂತ ಹೇಳಿ ಜಟಾಯು ಪಕ್ಷಿಯು ತನ್ನ ಅವನಿಗೋಸ್ಕರ ಯುದ್ಧಕ್ಕೆ ಕಾದಾಡ್ತಾರೆ. ಆ ಒಂದು ಸ್ಥಳದಲ್ಲಿ ನಾವಿದ್ದೀವಿ. ಬನ್ನಿ ನೋಡೋಣ ಆ ಒಂದು ಯುದ್ಧದ ಸ್ಥಳ ಹೇಗಿದೆ ಅಂತ ಹೇಳಿ. ನೋಡಿ ವೀಕ್ಷಕರೇ, ನಾವು ಇವಾಗ ಏನು ನೋಡ್ತಾ ಇದೀವಲ್ಲ, ಇದೇ ಸ್ಥಳದಲ್ಲಿ ಮೂರು ಲೋಕದಲ್ಲಿ ಗೆಲ್ಲಲಾಗದಂತಹ ರಾವಣ, ರಣರಾಕ್ಷಸನಾದ ರಾವಣನ ವಿರುದ್ಧ ಜಟಾಯು ಅಂದ್ರೆ ಒಂದು ಪಕ್ಷಿ ಯುದ್ಧ ನಡೆಸುತ್ತೆ. ಸೀತೆಯ ಉಳಿವಿಗಾಗಿ ಉಳಿಸ್ಕೋಬೇಕು, ಸೀತೆಯನ್ನ ಅಪಹರಣ ಮಾಡ್ತಾರೆ ನಿಲ್ಲಿಸ್ಬೇಕು ಅಂತ ಹೇಳಿ ಆ ಜಾಗದಲ್ಲಿ ನಾವು ಇವತ್ತು ನಿಂತ್ಕೊಂಡಿದ್ದೀವಿ. ಸೀತಾದೇವಿಗೋಸ್ಕರ ತನ್ನ ಹೋರಾಟ ಸಂಪೂರ್ಣವಾಗಿ ಮಾಡುತ್ತೆ. ಆದರೆ ಅವನ ವಿರುದ್ಧ ಗಂಟೆಗಟ್ಟೆಗಳ ಕಾಲ ಮಾಡಿದ್ರು ಸಹ ಜಟಾಯು ತನ್ನ ಶಕ್ತಿ ಮೀರಿ ಮಾಡುತ್ತೆ. ಒಂದು ಪಕ್ಷಿ ಎಷ್ಟು ತಾನೇ ಮಾಡೋದಕ್ಕಾಗತ್ತೆ, ಆದ್ರೂ ಬಿಡೋದಿಲ್ಲ. ಅವನು ರೆಕ್ಕೆಗಳನ್ನ ಕತ್ತರಿಸ್ಬಿಡ್ತಾನೆ. ಒಂದು ರೆಕ್ಕೆ ಆಂಧ್ರ ಪ್ರದೇಶಕ್ಕೆ ಹೋಗಿ ಬೀಳುತ್ತೆ, ಇನ್ನು ಭಾಗ ಇಲ್ಲೇ ಉಳ್ಕೊಬಿಡುತ್ತೆ. ತಾನು ಸೀತೆಗೋಸ್ಕರ ಹಂಬಲಿಸುತ್ತಾ ಹಲಬುತ್ತಾ ಸೀತೆಯ ಆಶೀರ್ವಾದ ಮಾಡ್ತಾಳೆ. ನಿನ್ನ ಹೆಸರು ಚಿರಶಾಂತಿಯಾಗಿ ಉಳಿಯಲಿ, ಚಿರಾಯುವಾಗಿ ಉಳಿಯಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ರಾವಣ ಮತ್ತೆ ಅವಳನ್ನು ಬಿಡೋದಿಲ್ಲ, ಅಪಹರಣ ಮಾಡೇ ಬಿಡ್ತಾಳೆ. ಸೀತೆ ಹೇಳ್ಬಿಟ್ಟು ಹೋಗಿರ್ತಾರೆ ರಾಮನಿಗೆ ಈ ವಿಚಾರ ತಿಳಿಸು ಅಂತ ಹೇಳಿ. ಜಟಾಯು ರಾಮನಿಗೋಸ್ಕರ ತನ್ನ ಪ್ರಾಣ ಪಕ್ಷಿಯನ್ನು ಬಿಗಿಯಾಗಿ ಹಿಡ್ಕೊಂಡು ಕಾದು ನಿಂತ್ಕೊಂಡು ಇರ್ತಕ್ಕಂಥ ಸ್ಥಳದಲ್ಲಿ ನಾವಿದ್ದೀವಿ. ನೋಡಿ ನನ್ನ ಪ್ರೀತಿಯ ವೀಕ್ಷಕರೇ, ನಾವು ಭಕ್ತಿಯಿಂದ ಭಗವಂತನನ್ನು ಬೇಡಿದರೆ ಎಂಥ ದೈತ್ಯನು ಬಂದ್ರೂ ಸಹ ನಮ್ಮನ್ನ ಏನೂ ಮಾಡೋದಕ್ಕಾಗೋದಿಲ್ಲ. ಭಗವಂತನ ಮಾಡಿದ್ರೆ ಇಂಥ ದೇಹ ದೈತ್ಯನನ್ನು ಎದುರಿಸಿ ನಾವು ಮುಂದಕ್ಕೆ ಹೋಗೋದನ್ನ ನಾವೆಲ್ಲ ನೋಡ್ಬೋದು. ನಾವು ಇವಾಗ ನಿಂತಿರೋದು ಜಟಾಯುವಿನ ಮತ್ತೆ ರಾವಣ ನಡೆದಿರ್ತಕ್ಕಂತಹ ಕಾಳಗದಲ್ಲಿ ಇದೇ ಆ ಜಾಗ ನೋಡಿ ನನ್ನ ಪ್ರೀತಿಯ ವೀಕ್ಷಕರೇ.
ವೀಕ್ಷಕರೇ, ಇಲ್ಲಿ ಜಟಾಯು ಇರ್ತಕ್ಕಂಥ ಒಂದು ದೇವಸ್ಥಾನವನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗಿ ಜಟಾಯುನ ದರ್ಶನ ಮಾಡ್ಕೊಳ್ಳೋಣ. ಜಟಾಯು ಮತ್ತೆ ರಾಮ ಇರ್ತಕ್ಕಂತಹ ನೋಡಿ, ಜಟಾಯು ರಾಮ, ಪ್ರಭು ಶ್ರೀರಾಮಚಂದ್ರರ ಒಂದು ಸೀತಾದೇವಿ ಇಲ್ಲಿ ಅಪಹರಣ ಆಗೋಯ್ತು. ಅಪಹರಿಸಿಕೊಂಡಂತಹ ರಾವಣ ಮುಂದೆ ಹೊರಟ್ಬಿಡ್ತಾನೆ. ಆದರೆ ರಾಮ ಜಿಂಕೆಯಿಂದ ಓಡಿದಂತಹ ರಾಮ, ಮರಾಚಿ ಕೂಗಿದಂತಹ ರಾಮನ ಧ್ವನಿಯನ್ನು ನೆನೆಸ್ಕೊಂಡು ಏನೋ ಆಗ್ಬಾರ್ದು, ಒಂದು ದೊಡ್ಡ ದುರ್ಘಟನೆ ನಡೆಯುತ್ತದೆ ಅಂತೇಳಿ ಅಲ್ಲಿಂದ ಜೋರಾಗಿ ಓಡ್ಕೊಳ್ತಾ ಬರ್ಬೇಕಾದ್ರೆ ಮಧ್ಯ ದಾರಿಯಲ್ಲಿ ಲಕ್ಷ್ಮಣ ಸಿಗುತ್ತಾನೆ. ಲಕ್ಷ್ಮಣನ ಕೇಳ್ತಾನೆ, ಸೀತಾದೇವಿಯನ್ನು ಬಿಟ್ಟು ನೀನು ಯಾಕೆ ಬಂದೆ ಅಂತೇಳಿ. ಸೀತಾದೇವಿಯನ್ನು ಬಿಟ್ಟು ಬರಬಾರ್ದಾಗಿತ್ತು, ಏನೋ ನಡಿಬಾರ್ದು ಅನಾಹುತ ನಡೀತದೆ, ಇವಾಗ ನಾವು ಅದರಿಂದ ಪಾರಾಗ್ಬೇಕು ಅಂತೇಳಿ ಇಬ್ಬರು ಸೇರಿ ಬರ್ತಾರೆ. ಪರ್ಣಶಾಲೆಯಲ್ಲಿ ಸೀತಾ ಇರೋದಿಲ್ಲ. ಅತ್ಯಂತ ದುಃಖಿತನಾದ ರಾಮ ಗೋಳಾಡ್ತಾನೆ, ಪ್ರಕೃತಿನ ಬೈತಾನೆ, ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿ ಮರಗಿಡಗಳನ್ನೆಲ್ಲವನ್ನೂ ಬೈತಾನೆ. ಸೀತೆಯನ್ನು ನೀವು ಯಾರು ನೋಡಿದ್ದೀರಾ, ಇದು ನನಗೆ ತೋರಿಸಿ ಅಂತ ಹೇಳಿ. ಆದರೆ ಅಲ್ಲಿರ್ತಕ್ಕಂಥ ಪಕ್ಷಿ ಪ್ರಾಣಿ ಪಕ್ಷಿಗಳಾದ ರಾವಣನ ರೌದ್ರಾವತಾರಕ್ಕೆ ಸುಮ್ಮನಾಗ್ಬಿಟ್ಟಿರ್ತವೆ. ಅಲ್ಲಿರ್ತಕ್ಕಂಥ ಪಕ್ಷಿಗಳು ರಾಮನನ್ನ ಗೋಳಾಟ ತಡೆಯಲಾಗದೆ ದಕ್ಷಿಣಾಭಿಮುಖವಾಗಿ ಕೂಗಿಕೊಂಡು ಜೋರಾಗಿ ಬರ್ತವೆ. ಪಕ್ಷಿಗಳ ಧ್ವನಿಯನ್ನೇ ಹಿಂಬಾಲಿಸಿ ಹೊರಟಂತಹ ರಾಮ ದಕ್ಷಿಣಾಭಿಮುಖವಾಗಿ ಈ ಒಂದು ಸ್ಥಳ ಅಂದ್ರೆ ಜಟಾಯು ಇರ್ತಕ್ಕಂಥ ಸ್ಥಳವನ್ನು ಬಂದು ನೋಡ್ತಾನೆ. ಇಲ್ಲಿ ಸೀತಾದೇವಿಯ ರತ್ನ ಒಡವೆಗಳು ಬಿದ್ದಿರ್ತಕ್ಕಂಥದನ್ನ ನೋಡ್ತಾನೆ. ಜಟಾಯು ರಾಮನಿಗೋಸ್ಕರ ತನ್ನ ಪ್ರಾಣವನ್ನು ಬಿಗಿದಪ್ಪಿರುವುದನ್ನು ನೋಡಿ ಜಟಾಯು ನಡೆದ ಎಲ್ಲಾ ವಿಚಾರವನ್ನು ಸವಿಸ್ತಾರವಾಗಿ ರಾಮನಿಗೆ ಒಪ್ಪಿಸಿ ತನ್ನ ಪ್ರಾಣ ಪಕ್ಷಿಯನ್ನು ಹಾರು ಬಿಟ್ಬಿಡುತ್ತೆ. ಈ ಒಂದು ಕಾರ್ಯವನ್ನು ನನಗೋಸ್ಕರ ಮಾಡಿದ ಜಟಾಯುಗೆ ಮೋಕ್ಷ ನೀಡಬೇಕು ಅಂತ ಹೇಳಿ ಪ್ರಭು ಶ್ರೀರಾಮಚಂದ್ರರು ತನ್ನ ಮಂತ್ರಶಕ್ತಿಯಿಂದ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲಾ ತೀರ್ಥಗಳನ್ನು ಒಂದೇ ಬಾಣದಿಂದ ಮಂತ್ರಿಸಿ ಇಲ್ಲಿಗೆ ತರ್ತಾನೆ. ನೋಡಿ, ಅದೇ ಈ ತೀರ್ಥ. ನೋಡಿ ವೀಕ್ಷಕರೇ, ಪ್ರಭು ಶ್ರೀರಾಮಚಂದ್ರರು ಜಟಾಯುಗೋಸ್ಕರ ಸರ್ವತೀರ್ಥ ಅಂದ್ರೆ ಭಾರತ ದೇಶದಲ್ಲಿ ಇರತಕ್ಕಂಥ ಎಲ್ಲಾ ತೀರ್ಥಗಳನ್ನು ತನ್ನ ಬಾಣದಿಂದ ಮಂತ್ರಿಸಿ ಇಲ್ಲಿ ಬರುವಂತ ಮಾಡಿರ್ತಕ್ಕಂಥ ಅತ್ಯಂತ ಪುಣ್ಯ ಭರಿತವಾದ ಕ್ಷೇತ್ರ ಇದು. ಪ್ರಭು ಶ್ರೀರಾಮಚಂದ್ರ ಸಾಕ್ಷಾತ್ ವಿಷ್ಣುವಿನೇ ತೀರ್ಥವನ್ನು ಜಟಾಯುಗೋಸ್ಕರ ತಂದಿರತಕ್ಕಂಥ, ಯಾರು ಭಗವಂತನ ಪ್ರೀತಿಯಿಂದ ಭಗವಂತನಿಗೋಸ್ಕರ ಇರ್ತಾರೋ ತಾನೇ ಬಂದು ನಿಂತ್ಕೊಂಡು ಎಲ್ಲ ಮಾಡ್ತಾನೆ ಅನ್ನೋದಕ್ಕೆ ಇದು ಸಾಕ್ಷಿ ಆಗಿದೆ. ಇದೇ ಆ ಜಟಾಯಿಯ ಮೋಕ್ಷವನ್ನು ಭಗವಂತನಿತ್ತು ಆಶೀರ್ವಾದ ಮಾಡ್ತಾನೆ, ಸ್ವರ್ಗಲೋಕಕ್ಕೆ ಮುಕ್ತಿ ನೀಡ್ತಾನೆ ಭಗವಂತ. ಆ ತೀರ್ಥ ನಿಮ್ಗೆಲ್ಲರಿಗೂ ಆ ಒಂದು ಆಶೀರ್ವಾದ ಸಿಗ್ಲಿ. ಭಗವಂತನ ಅವನ ಆಶೀರ್ವಾದದಿಂದ ನನಗೆ ಒಂದು ಇದು ಸಿಕ್ಕಿದೆ, ಎಲ್ಲಿಲ್ದಿದ್ದು ಪುಣ್ಯ ಅಂತ ನಾನು ಅನ್ಕೊಂತೀನಿ. ನೀವು ನೋಡಿ ಇದನ್ನ ಆನಂದ ಪಡಿ. ಆ ಭಗವಂತ ನೀವು ವಿಡಿಯೋವನ್ನು ನೋಡಿದ ಮೇಲೆ ನಿಮ್ಮ ಇಷ್ಟಾರ್ಥಗಳನ್ನ ತೀರಿಸಿ ಮಾಡಿರೋ ಪಾಪವನ್ನೆಲ್ಲ ಕಳೀಲಿ ಅಂತ ಹೇಳಿ ಈ ಗಂಗೆಗೆ ವಂದಿಸಿ ಕೇಳ್ಕೊಂತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ.
ವೀಕ್ಷಕರೇ, ಪ್ರಭು ಶ್ರೀರಾಮಚಂದ್ರರನ್ನು ನೋಡ್ಕೊಳ್ತಾ ಅವ್ರ ಜೊತೆ ಬರ್ತಾ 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 ಅಂತೂ ಇಂತೂ ನಾವು ಇವತ್ತು ಶಿರಡಿ ಸಾಯಿಬಾಬಾನ ಮಂದಿರಕ್ಕೆ ಬಂದು ತಲುಪಿದೀವಿ. ಎಲ್ಲಾರ್ಗೂ ಆ ಗುರುದೇವ ಶಿರಡಿ ಸಾಯಿಬಾಬಾ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. ನನ್ನ ವಿಡಿಯೋಗಳನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆ ನಿಮ್ಮನ್ನ ನಾನು ಇದನ್ನ ಮಾತನ್ನು ಕೇಳ್ಕೊಂತೀನಿ ಅಂತಂದ್ರೆ, ಪ್ರಭು ಶ್ರೀರಾಮಚಂದ್ರರು ಮತ್ತೆ ಸೀತಾದೇವಿ ಲಕ್ಷ್ಮಣರ ಪಾದಸ್ಪರ್ಶ ಆಗಿರ್ತಕ್ಕಂಥ ಪ್ರತಿ ಸ್ಥಳವನ್ನ ಹುಡ್ಕೊಂಡು ಹೋಗೋ ಪ್ರಯತ್ನದ ಹಾದಿಯಲ್ಲಿ ನನ್ನ ಜೊತೆ ನಿಮ್ಮನ್ನೆಲ್ಲಾರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಪ್ರತಿ ಒಬ್ರಿಗೂ ಈ ಒಂದು ಇದು ಸಿಕ್ಲಿ ಅನ್ನೋದೊಂದೇ ನನ್ನ ಆಶಯದಿಂದ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ. ಎಲ್ಲಾರ್ಗು ಬಾಬನ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ, ಪ್ರಭು ಶ್ರೀರಾಮಚಂದ್ರ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ. ಮುಂದೆ ಪಯಣ ಮಾಡೋಣ. ಜೈ ಶ್ರೀರಾಮ್. ನಾವು ಭಕ್ತಿಯಿಂದ ಭಗವಂತನನ್ನು ಬೇಡಿದರೆ ಎಂಥ ದೈತ್ಯನು ಬಂದ್ರೂ ಸಹ ನಮ್ಮನ್ನ ಏನೂ ಮಾಡೋದಕ್ಕಾಗೋದಿಲ್ಲ. ಭಗವಂತನ ಬೇಡಿದ್ರೆ ಎಂಥ ದೇಹ ದೈತ್ಯನನ್ನು ಹೆದರಿಸಿ ನಾವು ಮುಂದಕ್ಕೆ ಹೋಗೋದನ್ನ ನಾವೆಲ್ಲ ನೋಡ್ಬೋದು. ನಾವು ಇವಾಗ ನಿಂತಿರೋದು ಜಟಾಯುವಿನ ಮತ್ತೆ ರಾವಣ ನಡೆದಿರ್ತಕ್ಕಂತಹ ಕಾಳಗದಲ್ಲಿ ಇದೇ ಆ ಜಾಗ ನೋಡಿ ನನ್ನ ಪ್ರೀತಿಯ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ಜಟಾಯು ಇರ್ತಕ್ಕಂಥ ಒಂದು ದೇವಸ್ಥಾನವನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗಿ ಜಟಾಯುವಿನ ದರ್ಶನ ಮಾಡ್ಕೊಳ್ಳೋಣ. ಜಟಾಯು ಮತ್ತೆ ರಾಮ ಇರ್ತಕ್ಕಂತಹ ನೋಡಿ ಜಟಾಯು.
ಪ್ರಭು ಶ್ರೀರಾಮಚಂದ್ರರ ಒಂದು ಸೀತಾದೇವಿ ಇಲ್ಲಿ ಅಪಹರಣ ಆಗೋಯ್ತು. ಅಪಹರಿಸಿಕೊಂಡಂತಹ ರಾವಣ ಮುಂದೆ ಹೊರಟ್ಬಿಡ್ತಾನೆ. ಆದರೆ ರಾಮ ಜಿಂಕೆಯಿಂದ ಓಡಿದಂತಹ ರಾಮ, ಮರಾಚಿ ಕೂಗಿದಂತಹ ರಾಮನ ಧ್ವನಿಯನ್ನು ನೆನೆಸ್ಕೊಂಡು ಏನೋ ಆಗ್ಬಾರ್ದು, ಒಂದು ದೊಡ್ಡ ದುರ್ಘಟನೆ ನಡೆಯುತ್ತದೆ ಅಂತೇಳಿ ಅಲ್ಲಿಂದ ಜೋರಾಗಿ ಓಡ್ಕೊಳ್ತಾ ಬರ್ಬೇಕಾದ್ರೆ ಮಧ್ಯ ದಾರಿಯಲ್ಲಿ ಲಕ್ಷ್ಮಣ ಸಿಗುತ್ತಾನೆ. ಲಕ್ಷ್ಮಣನ ಕೇಳ್ತಾನೆ, ಸೀತಾದೇವಿಯನ್ನು ಬಿಟ್ಟು ನೀನು ಯಾಕೆ ಬಂದೆ ಅಂತೇಳಿ. ಸೀತಾದೇವಿಯನ್ನು ಬಿಟ್ಟು ಬರಬಾರ್ದಾಗಿತ್ತು, ಏನೋ ನಡಿಬಾರ್ದು ಅನಾಹುತ ನಡೀತದೆ, ಇವಾಗ ನಾವು ಅದರಿಂದ ಪಾರಾಗ್ಬೇಕು ಅಂತೇಳಿ ಇಬ್ಬರು ಸೇರಿ ಬರ್ತಾರೆ. ಪರ್ಣಶಾಲೆಯಲ್ಲಿ ಸೀತೆ ಇರೋದಿಲ್ಲ. ಅತ್ಯಂತ ದುಃಖಿತನಾದ ರಾಮ ಗೋಳಾಡ್ತಾನೆ, ಪ್ರಕೃತಿನ ಬೈತಾನೆ, ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿ ಮರಗಿಡಗಳನ್ನೆಲ್ಲವನ್ನೂ ಬೈತಾನೆ. ಸೀತೆಯನ್ನು ನೀವು ಯಾರು ನೋಡಿದ್ದೀರಾ, ಇದು ನನಗೆ ತೋರಿಸಿ ಅಂತ ಹೇಳಿ. ಆದರೆ ಅಲ್ಲಿರ್ತಕ್ಕಂಥ ಪಕ್ಷಿ ಪ್ರಾಣಿ ಪಕ್ಷಿಗಳಾದ ರಾವಣನ ರೌದ್ರಾವತಾರಕ್ಕೆ ಸುಮ್ಮನಾಗ್ಬಿಟ್ಟಿರ್ತವೆ. ಅಲ್ಲಿರ್ತಕ್ಕಂಥ ಪಕ್ಷಿಗಳು ರಾಮನನ್ನ ಗೋಳಾಟ ತಡೆಯಲಾಗದೆ ದಕ್ಷಿಣಾಭಿಮುಖವಾಗಿ ಕೂಗಿಕೊಂಡು ಜೋರಾಗಿ ಬರ್ತವೆ. ಪಕ್ಷಿಗಳ ಧ್ವನಿಯನ್ನೇ ಹಿಂಬಾಲಿಸಿ ಹೊರಟಂತಹ ರಾಮ ದಕ್ಷಿಣಾಭಿಮುಖವಾಗಿ ಈ ಒಂದು ಸ್ಥಳ ಅಂದ್ರೆ ಜಟಾಯು ಇರ್ತಕ್ಕಂಥ ಸ್ಥಳವನ್ನು ಬಂದು ನೋಡ್ತಾನೆ. ಇಲ್ಲಿ ಸೀತಾದೇವಿಯ ರತ್ನ ಒಡವೆಗಳು ಬಿದ್ದಿರ್ತಕ್ಕಂಥದನ್ನ ನೋಡ್ತಾನೆ. ಜಟಾಯು ರಾಮನಿಗೋಸ್ಕರ ತನ್ನ ಪ್ರಾಣವನ್ನು ಬಿಗಿದಪ್ಪಿರುವುದನ್ನು ನೋಡಿ ಜಟಾಯು ನಡೆದ ಎಲ್ಲಾ ವಿಚಾರವನ್ನು ಸವಿಸ್ತಾರವಾಗಿ ರಾಮನಿಗೆ ಒಪ್ಪಿಸಿ ತನ್ನ ಪ್ರಾಣ ಪಕ್ಷಿಯನ್ನು ಹಾರು ಬಿಟ್ಬಿಡುತ್ತೆ. ಈ ಒಂದು ಕಾರ್ಯವನ್ನು ನನಗೋಸ್ಕರ ಮಾಡಿದ ಜಟಾಯುಗೆ ಮೋಕ್ಷ ನೀಡಬೇಕು ಅಂತ ಹೇಳಿ ಪ್ರಭು ಶ್ರೀರಾಮಚಂದ್ರರು ತನ್ನ ಮಂತ್ರಶಕ್ತಿಯಿಂದ ಭಾರತದಲ್ಲಿರ್ತಕ್ಕಂಥ ಎಲ್ಲಾ ತೀರ್ಥಗಳನ್ನು ಒಂದೇ ಬಾಣದಿಂದ ಮಂತ್ರಿಸಿ ಇಲ್ಲಿಗೆ ತರ್ತಾನೆ. ನೋಡಿ, ಅದೇ ಈ ತೀರ್ಥ. ನೋಡಿ ವೀಕ್ಷಕರೇ, ಪ್ರಭು ಶ್ರೀರಾಮಚಂದ್ರರು ಜಟಾಯುಗೋಸ್ಕರ ಸರ್ವತೀರ್ಥ ಅಂದ್ರೆ ಭಾರತ ದೇಶದಲ್ಲಿ ಇರತಕ್ಕಂಥ ಎಲ್ಲಾ ತೀರ್ಥಗಳನ್ನು ತನ್ನ ಬಾಣದಿಂದ ಮಂತ್ರಿಸಿ ಇಲ್ಲಿ ಬರುವಂತ ಮಾಡಿರ್ತಕ್ಕಂಥ ಅತ್ಯಂತ ಪುಣ್ಯ ಭರಿತವಾದ ಕ್ಷೇತ್ರ ಇದು. ಪ್ರಭು ಶ್ರೀರಾಮಚಂದ್ರ ಸಾಕ್ಷಾತ್ ವಿಷ್ಣುವಿನೇ ತೀರ್ಥವನ್ನು ಜಟಾಯುಗೋಸ್ಕರ ತಂದಿರತಕ್ಕಂಥ, ಯಾರು ಭಗವಂತನ ಪ್ರೀತಿಯಿಂದ ಭಗವಂತನಿಗೋಸ್ಕರ ಇರ್ತಾರೋ ತಾನೇ ಬಂದು ನಿಂತ್ಕೊಂಡು ಎಲ್ಲ ಮಾಡ್ತಾನೆ ಅನ್ನೋದಕ್ಕೆ ಇದು ಸಾಕ್ಷಿ ಆಗಿದೆ. ಇದೇ ಆ ಜಟಾಯಿಯ ಮೋಕ್ಷವನ್ನು ಭಗವಂತನಿತ್ತು ಆಶೀರ್ವಾದ ಮಾಡ್ತಾನೆ, ಸ್ವರ್ಗಲೋಕಕ್ಕೆ ಮುಕ್ತಿ ನೀಡ್ತಾನೆ ಭಗವಂತ. ಆ ತೀರ್ಥ ನಿಮ್ಗೆಲ್ಲರಿಗೂ ಆ ಒಂದು ಆಶೀರ್ವಾದ ಸಿಗ್ಲಿ. ಭಗವಂತನ ಅವನ ಆಶೀರ್ವಾದದಿಂದ ನನಗೆ ಒಂದು ಇದು ಸಿಕ್ಕಿದೆ, ಎಲ್ಲಿಲ್ದಿದ್ದು ಪುಣ್ಯ ಅಂತ ನಾನು ಅನ್ಕೊಂತೀನಿ. ನೀವು ನೋಡಿ ಇದನ್ನ ಆನಂದ ಪಡಿ. ಆ ಭಗವಂತ ನೀವು ವಿಡಿಯೋವನ್ನು ನೋಡಿದ ಮೇಲೆ ನಿಮ್ಮ ಇಷ್ಟಾರ್ಥಗಳನ್ನ ತೀರಿಸಿ ಮಾಡಿರೋ ಪಾಪವನ್ನೆಲ್ಲ ಕಳೀಲಿ ಅಂತ ಹೇಳಿ ಈ ಗಂಗೆಗೆ ವಂದಿಸಿ ಕೇಳ್ಕೊಂತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ.
ವೀಕ್ಷಕರೇ, ಪ್ರಭು ಶ್ರೀರಾಮಚಂದ್ರರನ್ನು ನೋಡ್ಕೊಳ್ತಾ ಅವ್ರ ಜೊತೆ ಬರ್ತಾ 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 ಅಂತೂ ಇಂತೂ ನಾವು ಇವತ್ತು ಶಿರಡಿ ಸಾಯಿಬಾಬಾನ ಮಂದಿರಕ್ಕೆ ಬಂದು ತಲುಪಿದೀವಿ. ಎಲ್ಲಾರ್ಗೂ ಆ ಗುರುದೇವ ಶಿರಡಿ ಸಾಯಿಬಾಬಾ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. ನನ್ನ ವಿಡಿಯೋಗಳನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆ ನಿಮ್ಮನ್ನ ನಾನು ಇದನ್ನ ಮಾತನ್ನ ಕೇಳ್ಕೊಂತೀನಿ ಅಂತಂದ್ರೆ, ಪ್ರಭು ಶ್ರೀರಾಮಚಂದ್ರರು ಮತ್ತೆ ಸೀತಾದೇವಿ ಲಕ್ಷ್ಮಣರ ಪಾದಸ್ಪರ್ಶ ಆಗಿರ್ತಕ್ಕಂಥ ಪ್ರತಿ ಸ್ಥಳವನ್ನ ಹುಡ್ಕೊಂಡು ಹೋಗೋ ಪ್ರಯತ್ನದ ಹಾದಿಯಲ್ಲಿ ನನ್ನ ಜೊತೆ ನಿಮ್ಮನ್ನೆಲ್ಲಾರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಪ್ರತಿ ಒಬ್ರಿಗೂ ಈ ಒಂದು ಇದು ಸಿಕ್ಲಿ ಅನ್ನೋದೊಂದೇ ನನ್ನ ಆಶಯದಿಂದ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ. ಎಲ್ಲಾರ್ಗು ಬಾಬನ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ, ಪ್ರಭು ಶ್ರೀರಾಮಚಂದ್ರ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ. ಮುಂದೆ ಪಯಣ ಮಾಡೋಣ. ಜೈ ಶ್ರೀರಾಮ್.